ಮೇಡಮ್, ಈಗ ಸದ್ಯದ ಕಾರಣದಲ್ಲಿ ಇಬ್ಬರಿಗೆ ನಾವು ಅವಾರ್ಡ್ಗೋಸ್ಕರ ಕರೆದಿದ್ವಿ. ಅವರು ಅನ್ಅವೈಲಬಿಲಿಟಿ ಆಗಿದ್ದರಿಂದ ಈ ಸರಿ ಇದು ಮಾಡಿದ್ವಿ. ನಾವು ಮುಂದಿನ ದಿನಗಳಲ್ಲಿ ಮಹಿಳಾ ದಿನಾಚರಣೆ ಮಾಡಬೇಕು ನಮ್ಮ ಮಹಿಳಾ ಘಟಕದಿಂದ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಹೆಸರು ಪೂರ್ಣಿಮಾ ಅಂತ, ನಾನು ABBMSನ ಮಹಿಳಾ ಘಟಕದ ಅಧ್ಯಕ್ಷೆ ನಾನು. ಸೊ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಮ್ಮ ಹೆಣ್ಮಕ್ಳಿಗೋಸ್ಕರ ಒಂದು ಸಪ್ರೇಟಾಗಿ, ಯಾಕೆಂದರೆ ಮಹಿಳಾ ದಿನಾಚರಣೆ ಹತ್ತಿರದಲ್ಲೇ ಇದೆ, ಆ ಟೈಮ್ನಲ್ಲಿ ನಮ್ಮ ಮಹಿಳೆಯರಿಗೆ ಹೆಚ್ಚಿನದಾಗಿ ನಾವು ಸ್ಥಾನಮಾನವನ್ನು ಕೊಟ್ಟು ಅವ್ರಿಗೊಂದು ಗೌರವಿಸಬೇಕು ಅನ್ನೋದು ನಮ್ಮ ಒಂದು ಆಶಯ. ಅಲ್ಲದೆ ಇವಾಗ ನೀವು ನೋಡಿರ್ಬೋದು, ಭಜನಾ ಮಂಡಳಿಗಳು ತುಂಬ ಜನ ಬಂದಿದ್ದಾರೆ. ಎಲ್ಲ ನಮ್ಮ ಹೆಣ್ಮಕ್ಳುಗಳು ಪ್ರತಿಯೊಂದು ಫೀಲ್ಡಲ್ಲೂ ಇದ್ದಾರೆ. ಇವತ್ತು ಬಂದವರು ಸುಮಾರು ಜನ ಡ್ಯಾನ್ಸ್ ಮಾಡ್ತೀವಿ ಅಂದರು, ಕೋಲಾಟ ಆಡ್ತೀವಿ ಅಂದರು, ಡ್ರಾಮಾ ಮಾಡ್ತೀವಿ ಅಂದರು. ಬಟ್ ನಮಗೆ ಸಮಯದ ಅಭಾವ ತುಂಬ ಇರೋದ್ರಿಂದ ನಾವು ಅವರನ್ನು ಮುಂದಿನ ದಿನಗಳಲ್ಲಿ ತುಂಬ ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ. ಯಾಕೆಂದರೆ ನಾವು ನಮ್ಮ ಬ್ರಾಹ್ಮಣ ಮಹಿಳೆಯರು ಯಾವುದಕ್ಕೂ ಕಡಿಮೆ ಇಲ್ಲ, ಎಲ್ಲ ಥರದೊಳಗೂ ನಾವು ಒಂದು ರೀತಿ ಸಶಕ್ತರಾಗಿದ್ದೀವಿ ಅಂತ ತೋರಿಸ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಅಲ್ಲದೆ ನಮ್ಮ ಬ್ರಾಹ್ಮಣ ಹೆಣ್ಮಕ್ಳುಗಳಿಗೆ ಇವತ್ತು ಒಂದು ಪ್ರತಿಯೊಂದು ಕ್ಷೇತ್ರದೊಳಗೂ ಮುಂದುವರಿಬೇಕು, ಮುಂದುವರಿತಾ ಇದ್ದಾರೆ. ಬಟ್ ಬ್ಯಾಕ್ ಸಪೋರ್ಟ್ ಬೇಕು. ಆ ಸಪೋರ್ಟು ನಮ್ಮ ABBMS ಮಹಿಳಾ ವಿಂಗಿಂದ ನಾವು ಕೊಡ್ತೀವಿ. ಅಲ್ಲದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಇದಕ್ಕೆ ತುಂಬ ಸಪೋರ್ಟಿವ್ ಆಗೈತೆ. ಯಾಕೆಂದರೆ ನಿಮಗೆ ಗೊತ್ತಿದೆ, ಹೆಣ್ಣೊಂದು ಕಲ್ತರೆ ನಾರಿ ಒಂದು ಕಲ್ತರೆ ಶಾಲೆ ಒಂದು ಕಲ್ತಂತೆ ಅಂತೇಳಿ. ಸೊ ಒಂದು ಶಾಲೆ ಕಲಿದ ಮಕ್ಕಳಿಗೆ ಯಾವ ರೀತಿ ತಾಯಿ ಮನೇಲಿ ಪಾಠ ಮಾಡ್ತಾಳೋ ಅವಳು ಇಡೀ ಒಂದು ರಾಜ್ಯನೂ ಆಳಬಲ್ಲು. ಹಾಗಾಗಿ ನಮ್ಮ ಮಹಿಳೆಯರನ್ನ ನಾವು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಉದ್ಯಮಶೀಲತೆ ಆಗ್ಬೋದು, ಅವರೊಂದು ಬಿಸ್ನೆಸ್ ಆಗ್ಬೋದು, ಅಥವಾ ಅವ್ರದ್ದೇ ಸ್ವಂತ ಒಂದು ಕಾಲ ಮೇಲೆ ನಿಂತು ಅವರು ಮುಂದೆ ವರಿಬೇಕು ಅನ್ನೋದು ನಮ್ಮ ಒಂದು ABBMSನ ಮಹತ್ವಾಕಾಂಕ್ಷೆ. ಈ ಒಂದು ಕಾರ್ಯಕ್ರಮನ ಮುಂದೆ ಖಂಡಿತವಾಗಿ ಮಾಡ್ತೀವಿ. ಸೊ ನಮ್ಮ ಹೆಣ್ಣು ಮಕ್ಕಳುಗಳ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಸಂಘ ಕೆಲಸವನ್ನು ಮಾಡತ್ತೆ. ನನ್ನ ಹೆಸರು ಪೂರ್ಣಿಮಾ ಅಂತ, ನಾನು ಮಹಿಳಾ ಘಟಕದ ಅಧ್ಯಕ್ಷೆ, ಬೆಂಗಳೂರು. Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.